ರೈತರ ಜಮೀನುಗಳನ್ನು ಕಬಳಿಸಲು ಹೊರಟಿರುವ ವಕ್ಫ್ ಮಂಡಳಿ, ತಾಲೂಕಿನ ಬೆಟ್ಟದಪುರ ಬಸವೇಶ್ವರ ವೃತ್ತದಲ್ಲಿ ವಕ್ಫ್ ವಿರುದ್ಧ ಇಂದು ಬೆಟ್ಟದಪುರ ಬಸವೇಶ್ವರ ವೃತ್ತದಲ್ಲಿ ಬಿಜೆಪಿ ಸಂಘಟನೆಗಳ ಆಕ್ರೋಶ. ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಮೈಲಾರಿ ಅವರ ನೇತೃತ್ವದಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಅಭಿಯಾನದಡಿ ಸ್ಥಳಕ್ಕೆ ಭೇಟಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಸೇರಿದಂತೆ ಇತರರಿದ್ದರು.
ವಕೀಲರು ಇವರು ಪ್ರಭಾಕರ್ ಜೈನ್ ಅಂತ ಅಲ್ಪಸಂಖ್ಯಾತರ ರಾಜ್ಯ ಕಾರ್ಯದರ್ಶಿಗಳು, ಇವರು ಶಿವರಾಮ್ ಅಂದ್ಬಿಟ್ಟು ಪ್ರಗತಿಪರ ರೈತರು, ಅದೇ ರೀತಿ ಚಂದ್ರಣ್ಣವರು ನಮ್ಮ ಜಿಲ್ಲಾ ಖಜಾಂಚಿಗಳು. ಒಂದು ನಿಯೋಗ ಇದಕ್ಕೋಸ್ಕರಲೇ ಮಾಡಿ ಈಗ ಪಿರಿಯಾಪಟ್ಟಣದಲ್ಲಿ ಅಲ್ಲಿ ಕಾಯ್ತಾ ಇದ್ದಾರೆ, ಅದಾದ್ಮೇಲೆ ಹುಣಸೂರು ಕಾಯ್ತಾ ಇದ್ದಾರೆ, ಕೋಟೆಗೆಲ್ಲ.
ಮೊದಲು ಒಂದ್ಸಲ ನೋಡ್ಕೊಳ್ಳಿ.
ಮೊದಲು ನಿಮ್ಮ RTC ನೋಡ್ಕೊಳ್ಳಿ, ನಿಮ್ಮ RTCಲಿ ನಿಮ್ಮ ಹೆಸರು ಇದೆಯಾ ಅಥವಾ ಒಕ್ಕಂತ ಇದ್ಬಿಟ್ರೆ ಮುಗಿದೋಯ್ತು, ಸಾಲನೂ ಕೊಡೋಕ್ಕಿಲ್ಲ ಇನ್ನೊಮ್ಮೇಲೆ. ಆ ರೀತಿಯಾಗಿರ್ತಕ್ಕಂಥ ಇವೆಲ್ಲ ಯಾವಾಗ 2023, 24 ಇತ್ತೀಚೆಗಾಗವೆ, ಹಿಂದೆ ನಿಮ್ಮ ಹೆಸರಲ್ಲೇ ಇತ್ತು, ಈಗ ಬದಲಾವಣೆ ಆಗಿರ್ಬೋದು. ಸೊ ಅದರಿಂದ ರೈತರಿಗೆ ಹೇಳ್ತಾ ಇದ್ದೀವಿ, ಈ ಮೂಲಕ ಪ್ರತಿಯೊಬ್ಬ ರೈತನು ತಮ್ಮ RTCನ ಚೆಕ್ ಮಾಡ್ಕೊಳ್ಳಿ. ಆ ಥರ ಇದ್ದರೆ ನಮ್ಮದೊಂದು ಸಮಿತಿನ ಮಾಡಿದ್ದೀವಿ,
ಕಚೇರಿಗೆ
ಏನು ಒಕ್ಕು ನೆರವಿಗೆ ಬರ್ತಕ್ಕಂಥ ಒಂದು ನಿಯೋಗ ಅಂತ ಮಾಡಿದ್ದೀವಿ. ಅಲ್ಲಿಗೆ ಮಾಹಿತಿನ ಕೊಡಿ, ನಿಮ್ಮ ಪರವಾಗಿ ನಾವು ಇರ್ತೀವಿ, ನೀವು ನಿಮ್ಮೆಲ್ಲ ಬರಬೇಕು, 22ನೇ ತಾರೀಕು ಧರಣಿಯಲ್ಲಿ ಭಾಗವಹಿಸಬೇಕು. ಏನು ಈ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಕಾಯ್ದೆಯನ್ನು ತಿದ್ದುಪಡಿ ಮಾಡಬೇಕು ಅಂತ ಈ ಮೂಲಕ ನರೇಂದ್ರ ಮೋದಿ ಅವರಿಗೆ ಒತ್ತಾಯ ಮಾಡೋಣ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ.
ಮೊದಲು ಒಂದ್ಸಲ ನೋಡ್ಕೊಳ್ಳಿ.
ಮೊದಲು ನಿಮ್ಮ RTC ನೋಡ್ಕೊಳ್ಳಿ, ನಿಮ್ಮ RTCಲಿ ನಿಮ್ಮ ಹೆಸರು ಇದೆಯಾ ಅಥವಾ ಒಕ್ಕಂತ ಇದ್ಬಿಟ್ರೆ ಮುಗಿದೋಯ್ತು, ಸಾಲನೂ ಕೊಡೋಕ್ಕಿಲ್ಲ ಇನ್ನೊಮ್ಮೇಲೆ. ಆ ರೀತಿಯಾಗಿರ್ತಕ್ಕಂಥ ಇವೆಲ್ಲ ಯಾವಾಗ 2023, 24 ಇತ್ತೀಚೆಗಾಗವೆ, ಹಿಂದೆ ನಿಮ್ಮ ಹೆಸರಲ್ಲೇ ಇತ್ತು, ಈಗ ಬದಲಾವಣೆ ಆಗಿರ್ಬೋದು. ಸೊ ಅದರಿಂದ ರೈತರಿಗೆ ಹೇಳ್ತಾ ಇದ್ದೀವಿ, ಈ ಮೂಲಕ ಪ್ರತಿಯೊಬ್ಬ ರೈತನು ತಮ್ಮ RTCನ ಚೆಕ್ ಮಾಡ್ಕೊಳ್ಳಿ. ಆ ಥರ ಇದ್ದರೆ ನಮ್ಮದೊಂದು ಸಮಿತಿನ ಮಾಡಿದ್ದೀವಿ,
ಕಚೇರಿಗೆ.
ಏನು ಒಕ್ಕು ನೆರವಿಗೆ ಬರ್ತಕ್ಕಂಥ ಒಂದು ನಿಯೋಗ ಅಂತ ಮಾಡಿದ್ದೀವಿ. ಅಲ್ಲಿಗೆ ಮಾಹಿತಿನ ಕೊಡಿ, ನಿಮ್ಮ ಪರವಾಗಿ ನಾವು ಇರ್ತೀವಿ, ನೀವು ನಿಮ್ಮೆಲ್ಲ ಬರಬೇಕು, 22ನೇ ತಾರೀಕು ಧರಣಿಯಲ್ಲಿ ಭಾಗವಹಿಸಬೇಕು. ಏನು ಈ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಕಾಯ್ದೆಯನ್ನು ತಿದ್ದುಪಡಿ ಮಾಡಬೇಕು ಅಂತ ಈ ಮೂಲಕ ನರೇಂದ್ರ ಮೋದಿ ಅವರಿಗೆ ಒತ್ತಾಯ ಮಾಡೋಣ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ. ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಮ್ಮ ಭೂಮಿ ನಮ್ಮ ಭೂಮಿ. ಶ್ರೀನಿವಾಸ್ ಗೌಡ, ಮಾಜಿ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷ, ರೈತ ಮೋರ್ಚಾ ಜಿಲ್ಲಾ ಅಧ್ಯಕ್ಷ, ಏನು ಒಕ್ಕು ನೆರವಿನ ಸಮಿತಿ ಅಂತಿದೆ ಅದರ ಸದಸ್ಯ. ಇವತ್ತು ಕಟ್ಟೆ ಮಾಳ್ವಾಡಿಯಿಂದ ಬರ್ತಕ್ಕಂಥ ಜಾಗದಿಂದ ನಾವು ಇವತ್ತು ಬೆಟ್ಟದಪುರಕ್ಕೆ ಬಂದು, ಬೆಟ್ಟದಪುರದಲ್ಲಿ ಇರ್ತಕ್ಕಂಥ ಈಗ ಜಾಗ ಹಿಂದೂಗಳ ಒಂದು ಭೂಮಿ, ಬಸವೇಶ್ವರ ದೇವಸ್ಥಾನವನ್ನು ಪೂಜೆ ಮಾಡ್ತಕ್ಕಂಥ ಜಾಗ ಇದ್ಕಿದ್ದಾಗೇನೆ 23, 24ರಲ್ಲಿ ವಕ್ಫ್ ಬೋರ್ಡ್ ಸೇರ್ಕೊಂಡಿದೆ ಅಂತಕ್ಕಂಥ, 2008ರಲ್ಲಿ ವಕ್ಫ್ ಬೋರ್ಡ್ ಸೇರ್ಕೊಂಡಿದೆ ಅಂತಕ್ಕಂಥ ಮಾಹಿತಿ ಬಂದು ಗೊಂದಲ ಉಂಟಾಗಿದೆ. ಇದು ನಮ್ಮ ಭೂಮಿ, ನಮ್ಮ ಹಕ್ಕು, ಇದು ನಮ್ಮ ಜಾಗ. ಸೊ ಅದರಿಂದ ನಮ್ಗೆ ಬೇಕೇ ಬೇಕು ಅಂತಕ್ಕಂಥ ಒಂದು ಹೋರಾಟವನ್ನು 22ನೇ ತಾರೀಕು ಜಿಲ್ಲಾ ಕಚೇರಿ ಮುಂದೆ ಇಡೀ ಜಿಲ್ಲೆಯಿಂದ ಎಲ್ಲ ರೈತರು ಸಹ ಭಾಗವಹಿಸಿ ಧರಣಿ ಮಾಡ್ತಾಯಿದ್ದಾರೆ. ಇದಕ್ಕೆ ತಾವೆಲ್ಲ ಭಾಗವಹಿಸಬೇಕು. ಮತ್ತು ನರೇಂದ್ರ ಮೋದಿಯವರಿಗೆ ಈ ಮೂಲಕ ನಾವು ಒತ್ತಾಯ ಮಾಡ್ತಾಯಿದ್ದೀವಿ, ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ಏನು ಕಾಂಗ್ರೆಸ್ ಸರ್ಕಾರ ತುಷ್ಟೀಕರಣ, ಅಲ್ಪಸಂಖ್ಯಾತರ ಓಲೈಸೋಕ್ಕೋಸ್ಕರ ಮಾಡಿದೆ, ಆ ಕಾಯ್ದೆ ತಿದ್ದುಪಡಿ ಮಾಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡಿ ನರೇಂದ್ರ ಮೋದಿ ಅವರಿಗೆ ಒತ್ತಾಯ ಮಾಡ್ತಾಯಿದ್ದೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.